ಎಂದು ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಗುಂಡ್ಲುಪೇಟೆ ತಾಲೂಕಿನ ಡಿ ದೇವರಾಜು ಅರಸು ಭವನದಲ್ಲಿ ನಡೆದ ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜು ಅರಸು ಅವರ ನೂರ ಹತ್ತನೇ ಜಯಂತಿ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಭಾಗವಹಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜನಪ್ರಿಯ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ, ಅನಂತರ ದೇವರಾಜು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರಾದ ಜಿ ಮಧುಸೂದನ್ ರವರ ರವರ ನೇತೃತ್ವದಲ್ಲಿ ಹಾಗೂ ಕಾವಲುಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಹಾಗೂ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದರವರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆಯ ಉಪಾಧ್ಯಕ್ಷರಾದ ಅಣ್ಣಯ್ಯಸ್ವಾಮಿ, ಉಪ ತಹಶೀಲ್ದಾರ್ರವರಾದ ಜಯಪ್ರಕಾಶ್, ತಾಲೂಕು ಹಿಂದುಳಿದ ವರ್ಗಗಳ ಅಧಿಕಾರಿಗಳಾದ ದಿಲೀಪ್ ಕುಮಾರ್, ವಿಸ್ತರಣಾಧಿಕಾರಿಗಳಾದ ಲೀಲಾವತಿ, ಸಿಡಿಪಿಒ ಅಧಿಕಾರಿಗಳಾದ ಹೇಮಾವತಿ, ಕಾವಲುಪಡೆಯ ಸಂಚಾಲಕರಾದ ಮಿಮಿಕ್ರಿ ರಾಜು ಹಾಗೂ ಅನೇಕ ಗಣ್ಯರು ಸೇರಿದಂತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು.
ವೃತ್ತಿಪರ ಕಲಾವಿದರಾಗಿ ಫೈಬರ್ ಕಲಾಕೃತಿ, ಸಿಮೆಂಟ್ ಕಲಾಕೃತಿಯಲ್ಲಿ ತಮ್ಮದೇ ಆದಂತ ಒಂದು ಸಾಧನೆಯನ್ನ ಆ, ಸ್ಮರಿಸಿದ್ದಾರೆ. ಶ್ರೀಧರ್ ಸಹ ಒಂದು ಸಾಧನ ಸನ್ಮಾನವನ್ನ ಎಚ್ ಎಂ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನಮ್ಮ ಪುಟ್ಟ ಒಂದು ಸನ್ಮಾನ ಸ್ವೀಕರಿಸ ಮಾಡಿದ್ದಕ್ಕಾಗಿ. ಹಾಗೆ ನಮ್ಮ ಸತತ ಎರಡು ವರ್ಷಗಳ ಕಾಲ ಈ ಒಂದು ತಾಲೂಕು ಕಲ್ಯಾಣಾಧಿಕಾರಿ ಹುದ್ದೆಯಲ್ಲಿ ಯಶಸ್ವಿಯಾಗಿ ತಮ್ಮ ಕಾರ್ಯನಿರ್ವಹಣೆ.
ಬಿಟ್ಟುಕೊಡುವಂತ ಪ್ರಯತ್ನವನ್ನ ಭೂ ಒಡೆತನವನ್ನ ಹೊಂದಿದ್ದಂಥವ್ರು ಅಷ್ಟು ಸುಲಭವಾಗಿ ಮಾಡೋದಿಲ್ಲ. ದೇವರಾಜ ಅರಸೂರವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕಾನೂನನ್ನ ಕೈಗೆತ್ತಿಕೊಂಡು ಸರ್ಕಾರದ ಬಳಿಯಲ್ಲಿ ಏನೇ.